ಸೊ ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮಾದನಾಯಕನಹಳ್ಳಿ ಗ್ರಾಮದಲ್ಲಿದ್ದೀವಿ. ತೆಂಗಿನ ಮರಗಳಿಗೆ ಕಾಣಿಸಿಕೊಳ್ಳುವಂತಹ ಒಂದು ಏನು ರೋಗಗಳಿಗೆ ನಿರ್ವಹಣೆಗೋಸ್ಕರ ಕೃಷಿ ತಂತ್ರಜ್ಞಾನ ನಿರ್ವಹಣೆ ಸಂಸ್ಥೆ ತೋಟಗಾರಿಕೆ ಇಲಾಖೆ ಮದ್ದೂರಿಂದ 2025 ಮತ್ತೆ 2026ನೇ ಸಾಲಿನಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಅನ್ನುವ ಒಂದು ಕಾರ್ಯಕ್ರಮದಡಿಯಲ್ಲಿ ಸೊ ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಯಿಂದ ಅಧಿಕಾರಿ ವೃಂದದವರು ಬಂದು ಜನರಿಗೆ ಒಂದು ಮಣ್ಣಿನ ಪರೀಕ್ಷೆ ಹೇಗೆ ಹಾಗೂ ಮಣ್ಣಿನ ಫಲವತ್ತತೆಯನ್ನು ಹೇಗೆ ಕಾಪಾಡಿಕೊಳ್ಳುವ ಒಂದು ಅವೇರ್ನೆಸ್ ಅನ್ನ ಮೂಡಿಸುವುದರ ಜೊತೆಗೇನೆ ತೆಂಗಿನ ಮರಕ್ಕೆ ಬೀಳುವಂತಹ ಕಪ್ಪು ರೋಗ ಆ ಒಂದು ನಿರ್ವಹಣೆ ಹೇಗೆ ಮಾಡ್ಕೊಳ್ಳೋದು, ಅದರಿಂದ ಗುಣಲಕ್ಷಣಗಳು ಹೇಗೆ ಕಂಡುಹಿಡ್ಕೊಂಡು ರೈತರು ಆ ರೋಗದಿಂದ ನಿರ್ಮೂಲನೆ ಮಾಡ್ಕೊಂಡು ತಮ್ಮ ಒಂದು ಇಳುವರಿಯನ್ನು ಹೇಗೆ ಪಡ್ಕೋಬೇಕು ಅನ್ನುವ ಒಂದು ಕಾರ್ಯಕ್ರಮವನ್ನು ಸಂಯೋಜಿಸಿ ಮಾಹಿತಿಯನ್ನು ನೀಡಿದ್ದಾರೆ. ವಿಡಿಯೋನ ಪ್ರಾರಂಭಿಸೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ರೇಖಾ ಅಂತ ಹೇಳಿ, ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ಮದ್ದೂರು. ನಮಗೆ ಕೃಷಿ ಇಲಾಖೆಯಿಂದ ಆತ್ಮ ಯೋಜನೆಯಡಿ ಒಂದು ರೈತ ಕ್ಷೇತ್ರ ಪಾಠಶಾಲೆ ಅನ್ನೋ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಅದರಲ್ಲಿ ಇಂದು ಮಾದನಾಯಕನಹಳ್ಳಿ ಗ್ರಾಮದಲ್ಲಿ ತೆಂಗಿಗೆ ಈಗ ಡಿವಾಸ್ಟೇಟಿವ್ ಆಗಿ ಕಾಡ್ತಿರುವಂತಹ ಕಪ್ಪು ತಲೆ ಹುಳು ಬಾಧೆಯ ನಿಯಂತ್ರಣದ ಹತೋಟಿ ಕ್ರಮಗಳ ಬಗ್ಗೆ ಮೊದಲಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿಗೆ ಸರಿಸುಮಾರು ಒಂದು 50ರವರೆಗೂ ರೈತರು ಹಾಜರಿದ್ರು, ಮಾಹಿತಿಯನ್ನ ನೀಡಿದೀವಿ. ಹಾಗೆ ದಿವ್ಯಾ ಅಂತ ಹೇಳ್ಬಿಟ್ಟು KVK ಇಂದ ಸೈಂಟಿಸ್ಟ್ ಬಂದಿದ್ರು, ಅವರು ಕೂಡ ಸುದೀರ್ಘವಾದಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ರೈತರಿಗೆ ಮರಗಳನ್ನ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಹೇಗೆ ಕಾಪಾಡ್ಕೋಬೇಕು, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದ್ರೆ ಹುಳಗಳ ಬಾಧೆ ಇದ್ರೆ ಅದನ್ನ ಕಟ್ ಮಾಡಿ ತೆಗೆಯೋದ್ರಿಂದ, ಆ ಗರಿಗಳನ್ನ ತೆಗೆದು ಸುಟ್ಟಾಕೋದ್ರಿಂದ ಆ ಬಾಧೆಯನ್ನ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ, ಹಾಗೆ ಗೋನಿಯೋಸಿಸ್ ಪರೋಪಜೀವಿಗಳನ್ನ ಯಾವ ತರ ಬಿಡ್ಬೇಕು, ಒಂದು ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಬಿಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನೀಡಲಾಗಿದೆ ಎಂದು.
ನಾನು ಪ್ರತಿಭಾ ಅಂತ, ಸಹಾಯಕ ಕೃಷಿ ನಿರ್ದೇಶಕರು, ಮದ್ದೂರು ತಾಲೂಕು. ನಮ್ಮ ಕೃಷಿ ಇಲಾಖೆಯಲ್ಲಿ ಆತ್ಮ ಯೋಜನೆಯಡಿ ರೈತ ಪಾಠಶಾಲೆ ಅಂತ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ ನಾವು Horticulture ಡಿಪಾರ್ಟ್ಮೆಂಟ್ಗೆ ಅಲೋಕೇಟ್ ಮಾಡಿದ್ದೀವಿ. ಅಲ್ಲಿ ಅವರು ಏನು ಲೋಕಲ್ ಅಲ್ಲಿ ಸ್ಥಳೀಯವಾಗಿ ಯಾವುದು ತೊಂದರೆ ಇದೆ, ಯಾವ ಬೆಳೆಗಳಲ್ಲಿ, ಈಗ ತೆಂಗಲ್ಲಿ ಕಪ್ಪು ಕಂಬಳಿ ಹುಳ ಪ್ರಾಬ್ಲಮ್ ಅಂಥದ್ರಲ್ಲಿ ಅವರು ತಾಂತ್ರಿಕತೆಗಳನ್ನ ಅವರು ಹೇಳ್ತಾ ಹೋಗ್ತಾರೆ. ಪ್ರತಿ ವಾರ ಒಂದು 4 ವಾರವರೆಗೆ ರೈತರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಾರೆ.
ಹಸಿರೆಲೆ ಗೊಬ್ಬರಗಳನ್ನ ಹಾಕಿ ನೀವು ಮತ್ತೆ ಭೂಮಿಗೆ ಸೇರಿಸ್ತಾ ಇದ್ರೆ 2 ವರ್ಷ ಬೇಕಾಗುತ್ತೆ. ನಿಮ್ದು ಕ್ಷಾರ ಮಣ್ಣು ನಾರ್ಮಲ್ ನಿಮ್ದು ರಸಸಾರಕ್ಕೆ ಬೇಕಾಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಕೃಷಿ ಇಲಾಖೆನಲ್ಲೂ ಸಹ ಜಿಪ್ಸಮ್ ಅನ್ನ ಕೊಡ್ತಾರೆ, ಅದನ್ನು ನೀವು ಏನು ಸೇರಿಸ್ಬೇಕಾಗುತ್ತೆ. ಮಣ್ಣನ್ನ ನೀವು ಈಗ ಪರೀಕ್ಷೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಿಮ್ದು ಮಣ್ಣು ಈಗ ಈ ಜಮೀನು ಇಷ್ಟು ಒಂದು ಈ ಸ್ಲಾಟ್ ಪೂರಾ ಒಂದೇ ತರ ಇದೆ ಅಲ್ವಾ? ಈ ಒಂದೇ ತರ ಮಣ್ಣಿದ್ರೆ 5 ಎಕರೆ ತನಕನು ನೀವು ಒಂದ್ ಸ್ಯಾಂಪಲ್ ತಗೊಂಡ್ರೆ ಸಾಕಾಗುತ್ತೆ. ಈಗ ಇಲ್ಲಿ ಒಂಥರ ಮಣ್ಣು, ಅಲ್ಲೊಂಥರ ಮಣ್ಣು, ಅಲ್ಲೊಂಥರ ಮಣ್ಣಿದ್ರೆ ಅದನ್ನ ಸಪ್ರೇಟ್ ಸಪ್ರೇಟ್ ಮಣ್ಣು ಪರೀಕ್ಷೆ ತಗೊಳ್ಬೇಕಾಗುತ್ತೆ. ಮಣ್ಣು ಪರೀಕ್ಷೆ ಮಾಡ್ಬೇಕಾದ್ರೆ ಯಾವಾಗ್ಲೂ ನೆರಳಿರ್ಬಾರ್ದು, ಮರದ ನೆರಳು ಬೀಳ್ತಾ ಇರ್ಬಾರ್ದು, ಆ ಮರದ ಹತ್ರ ತಗೊಳ್ಬಾರ್ದು, ಬೆಳೆ ಬೆಳ್ದಿರ್ಬಾರ್ದು. ಮತ್ತೆ ಈ ಟೈಮಲ್ಲಿ ಮಳೆ ಆಗಿರುತ್ತಲ್ಲ, ಮಳೆ ಆದಾಗ ನಾವು ಮಣ್ಣು ತಗೊಳ್ಬಾರ್ದು. ಬೆಳೆ ಆಲ್ರೆಡಿ ಇದೆಯಲ್ಲ ಅಲ್ಲಿ ತಗೊಳ್ಬಾರ್ದು. ಈಗ ಏನಾದ್ರೂ ನಿಮ್ಗೆ ಬೆಳೆಗಳಿದೆ ಅಂತ ಹೇಳಿದ್ರೆ 2 ಸಾಲ್ ಮಧ್ಯದಲ್ಲಿ ಬೆಳೆ ತಗೊಳ್ಬೇಕು. ಗೊಬ್ಬರ ಹಾಕಿರೋ ಟೈಮಲ್ಲಿ ಬೆಳೆ ನೀವು ಮಣ್ಣು ಪರೀಕ್ಷೆ ಮಾಡ್ಬಾರ್ದು, ಆಯ್ತಾ? ಗುಂಡಿಗಳಿದ್ರೆ ನೀರು ನಿಮ್ದ ಮಡವೆ ಹರಿತಿರುತ್ತಲ್ಲ ಅಲ್ಲಿ ತಗೊಳ್ಬಾರ್ದು. ಆಗ್ಲೇ ಹೇಳ್ದಂಗ್ ಮರದ ನೆರಳಲ್ಲಿ ತಗೊಳ್ಬಾರ್ದು. ಒಂದು ಈ ಪ್ಲಾಟಿಗೆ ನಾನು ಮಣ್ಣು ಪರೀಕ್ಷೆ ಮಾಡ್ಬೇಕಂದಾಗ ಸುಮ್ನೆ ನಿಂತ್ಕೊಂಡು ಜಿಗ್ಜಾಗ್ ಆಗಿ ಹಿಂಗ್ ಹೋಗ್ತಾ ಇರ್ಬೇಕು, ರ್ಯಾಂಡಮ್ ಆಗಿ. ಎಲ್ಲಾದ್ರೂ ಇಲ್ಲೇ ತೆಗಿಬೇಕು ಅಂತ ಇಲ್ಲ, ಇಲ್ಲೊಂದ್ ಕಡೆ, ಅಲ್ಲೊಂದ್ ಕಡೆ, ಅಲ್ಲೊಂದ್ ಕಡೆ, ಅಲ್ಲೊಂದ್ ಕಡೆ, ಈ ತರ ಒಂದ್ 5ರಿಂದ 6 ಕಡೆ ತಗೊಳ್ಬೇಕು. ಯಾಕೆ ಈ ರೀತಿ ಮಾಡ್ಬೇಕು ಅಂದ್ರೆ ಇಷ್ಟೂ ಜಾಗದ್ದೂನು ಅದು ರೆಪ್ರೆಸೆಂಟೇಶನ್. ನೀವ್ ಇಲ್ಲೇನೆ 5 ಸ್ಯಾಂಪಲ್ ತಗೋಬಿಟ್ರೆ ಇಲ್ಲಿ ಏನೋ ಜಾಸ್ತಿ ಇರುತ್ತೆ, ಏನೋ ಅಂಶ ಕಡಿಮೆ ಇರುತ್ತೆ, ಅದು ಇದು ಎಲ್ಲ ಸೇರಿಸಿ ನಾವು ರಿಪೋರ್ಟ್ ಕೊಡ್ತೀವಲ್ವಾ, ಆ ಕಾರಣಕ್ಕೆ ಎಲ್ಲ ಕವರ್ ಆಗೋ ತರ ಜಿಗ್ಜಾಗ್ ಮಾಡಲ್ ಅನ್ನೋದನ್ನ ತಗೊಳ್ಬೇಕಾಗುತ್ತೆ. ಆಗ್ಲೇ ಹೇಳ್ದಂಗ್ ಗುಂಡಿ ಇರ್ಬಾರ್ದು, ಮಳೆ ಬಂದಿರ್ಬಾರ್ದು. ಸಾಮಾನ್ಯವಾಗಿ ಭತ್ತ, ತರಕಾರಿ ಇವುಗಳಿಗೆಲ್ಲ ಆದ್ರೆ ನೀವು ಅರ್ಧ ಅಡಿ, ಅರ್ಧದಿಂದ ಒಂದ್ ಅಡಿ ತಗೊಂಡ್ರೆ ಸಾಕಾಗುತ್ತೆ. ಬಹುವಾರ್ಷಿಕ ಬೆಳೆಗಳಿಗಾದ್ರೆ ಕಂಪಲ್ಸರಿ ಒಂದ್ ಅಡಿಗಿಂತ ಜಾಸ್ತಿ ಆಳದಲ್ಲಿ ನಾವು ಮಣ್ಣನ್ನು ತಗೊಳ್ಬೇಕು. ಮಣ್ಣು ತೆಗಿಬೇಕಾದ್ರೆ ಇದೊಂಚೂರು ಮೇಲ್ಗಡೆ ಒಂಚೂರು ಸ್ಕ್ರೇಪ್ ಮಾಡ್ಬೇಕು. ನಿಮ್ಗೆ ಏನಾದ್ರೂ ಆಲ್ರೆಡಿ ಕಳೆ ಗಿಳೆ ಇದ್ರೆ ಅದನ್ನೆಲ್ಲ ತೆಗ್ದ್ಬಿಟ್ಟು ಈ ಮೇಲೆ ಉತ್ತಿರೋದ್ರಿಂದ ನೀವೇನು ಮಾಡಂಗಿಲ್ಲ. ಜಸ್ಟ್ ವಿ ಆಕಾರ ಅಂತೀವಿ ಅಂದ್ರೆ ಸಾಕು ಸಾಕು. ಉಳುಮೆ ಮಾಡಾದ್ಮೇಲೆ ಮಣ್ಣು ತೆಗಿಬೇಡಿ, ಆದಷ್ಟು ಉಳುಮೆ ಮಾಡೋಕ್ಕೂ ಮುಂಚೆ ಮಣ್ಣು ತಗೊಳ್ಬೇಕು. ಅದನ್ನ ಸ್ಕ್ರೇಪ್ ಮಾಡ್ಬಿಟ್ಟು 5ರಿಂದ 6 ಕಡೆ ನೀವು ಗುರ್ತಾಕೊಂಡಿರ್ತೀರಲ್ವಾ, ಹಂಗ್ ಗುರ್ತಾಕೊಂಡಿದೀವಿ ಅಂತ ಅನ್ಕೊಂಡು ಈಗ ಕೊಚ್ತಾರಲ್ವಾ, ವಿ ಶೇಪ್ ಅಂತ ಕರಿತೀವಿ. ಈಗ ಹಿಂಗೆ ಒಂದ್ಸತಿ ಹಿಂಗ್ ಕೊಚ್ಚಿದ್ರಿ, ಈಗ ಇದ್ರದ್ದು ಆಪೋಸಿಟ್ ಆ ಕಡೆ ಡೈರೆಕ್ಷನ್ ಅಲ್ಲಿ ಮತ್ತೆ ಅದನ್ನ ಕೊಚ್ಚೋದು. ಇಲ್ಲ ಇಲ್ಲ, ನಿಮ್ದು ಆಲ್ಮೋಸ್ಟ್ ಆ ಸ್ಪೇಡ್ ಅಷ್ಟು ಇದು ನಿಮ್ಗೆ ಗುದ್ಲಿ ಇರುತ್ತಲ್ಲ, ಅಷ್ಟು ಆಳಕ್ಕೆ ಕೊಚ್ಚಿದ್ರೆ ತರಕಾರಿಗಳಿಗೆ ಮತ್ತೆ ಭತ್ತ, ರಾಗಿ ಇವುಗಳಿಗೆ ಸಾಕಾಗುತ್ತೆ. ಬಹುವಾರ್ಷಿಕ ಬೆಳೆಗಳಿರ್ತವೆ, ಈಗ ಏನು ಅರಣ್ಯ ಬೆಳೆಗಳಿರ್ಬೋದು ಅಥವಾ ತೋಟಗಾರಿಕೆ ಬೆಳೆಗಳಿದ್ದಾಗ ಇನ್ನೊಂದ್ ಸ್ವಲ್ಪ ಆಳದಲ್ಲಿ ಅದ್ರದ್ದು 1.5 ಆಳ ಆದ್ರೆ ಸಾಕಾಗುತ್ತೆ. ಈಗ ಆ ಮಣ್ಣನ್ನ ಹೆಂಗ್ ತೆಗಿಬೇಕಂತ ಹೇಳಿದ್ರೆ, ನೀವ್ ಹಿಂಗಿದೆ ಅಲ್ವಾ ನಿಮ್ದು, ಇಲ್ಲಿಂದ ಇಲ್ಲಿ ತನಕನೂ ನೀವ್ ಅದನ್ನ ಕೊರ್ಕೋಬೇಕು. ಕೆರಿತೀವಲ್ಲ ನಾವು ಹಂಗೆ ಈ ಮೇಲ್ಪದ್ರದಿಂದ ಕೆಳಗಡೆ ನೀವೇನು ಅರ್ಧ ಅಡಿ ಒಂದ್ ಅಡಿ ಆಳ ಇರುತ್ತಲ್ಲ ಅಲ್ಲಿ ತನಕನೂ ಮಣ್ಣು ಬರ್ಬೇಕು. ಯಾಕಂದ್ರೆ ಮೇಲ್ಗಡೆ ಮಣ್ಣು ಈಗ ಕೊಚ್ಚೋಗಿರುತ್ತೆ, ಅದು ಪೋಷಕಾಂಶಗಳು ಹೊಟ್ಟೋಗಿರುತ್ತೆ. ಒಂದೊಂದ್ಸತಿ ನೀವೇನೋ ಹಾಕಿರ್ತೀರಾ, ಕೆಳಗಡೆ ಮಣ್ಣು ಮೇಲೆ ಮಣ್ಣು ಒಡ್ಸಿರ್ತೀರಾ, ಅವಾಗ ಮೇಲ್ಗಡೆ ಮಣ್ಣು ಪೋಷಕಾಂಶ ಇದೆ ಅಂತ ಅನ್ಕೊಳ್ತೀವಿ, ಬಟ್ ಕೆಳಗಡೆ ಹಂಗಿರಲ್ಲ. ಸೊ ನಂಗೆ ಒಂದ್ ಅಡಿದು ಪೂರಾ ಪಿಕ್ಚರ್ ಸಿಕ್ಕಿದ್ರೆ ಇದು ಎಕ್ಸಾಕ್ಟ್ ಏನು ಅಂತ ನಿಖರತೆಯಿಂದ ಪಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕೆ ಎರಡೂ ಕಡೆನೂ ಹಿಂಗೆ ಕೆರೆದು ಒಂದ್ ಗುಂಡಿನಲ್ಲಿ ಸುಮಾರು ನಿಮ್ಗೆ ಅರ್ಧದಿಂದ 1 kg ಅಷ್ಟು ಮಣ್ಣನ್ನ ತಗೋಬೇಕು. ಈ ಮಣ್ಣನ್ನ ಕಲೆಕ್ಟ್ ಮಾಡ್ತೀವಲ್ವಾ, ಈ ಮಣ್ಣನ್ನ ಈ ತರ ತಗೊಂಡು ನಿಮ್ದೇನ್ ಪ್ಲಾಸ್ಟಿಕ್ ಚೀಲ ಅಂತ ಹೇಳಿದ್ರೆ ಗೊಬ್ಬರ ಚೀಲ ಆಗಿರ್ಬಾರ್ದು, ಅಥವಾ ಕೀಟನಾಶಕ ಬಳಸ್ತೀವಲ್ಲ ಆ ಚೀಲ ಆಗಿರ್ಬಾರ್ದು. ಕ್ಲೀನ್ ಆಗಿರೋಂಥ ಚೀಲನೋ ಅಥವಾ paper, plastic paper, news paper ಮೇಲೆ ಅದನ್ನ ಹರಡ್ಕೊಳ್ಬೇಕು. ಒಂದ್ ಗುಂಡಿನಲ್ಲಿ ಸುಮಾರು ಅರ್ಧ ಕೆಜಿಯಿಂದ 1 ಕೆಜಿ ಅಷ್ಟು, ಒಂದು ಅರ್ಧ ಸ್ಪೇಡ್ ಅಷ್ಟು ಕಡೆಯಿಂದ ನಾವು ತಗೊಂಡಿದೀವಿ ಅಂತ ನಾವು ತಿಳ್ಕೊಳ್ಳೋಣ. ಇದೇ ತರ ನೀವು 5-6 ಕಡೆ ತಗೊಳ್ತೀರಾ, ಆಯ್ತಾ? ತಗೊಂಡು ಅದನ್ನ ಫುಲ್ಲು ನೀವು ಏನೇನ್ ಕಲ್ಲು ಮಣ್ಣು ಅಥವಾ ಬೆಳೆಗಳಿದ್ರೆ ಅದ್ರದ್ದು ಕಳೆದು ನಿಮ್ಗೇನು ಕುಂಟೆಗಳೆಲ್ಲ ಇರ್ತಾವಲ್ಲ ಅದನ್ನೆಲ್ಲ ಫಸ್ಟ್ ಆಯಿಲ್ ಹಾಕ್ಬಿಡ್ಬೇಕು. ನೀಟಾಗಿ ಕ್ಲೀನ್ ಮಾಡಿ ಅದನ್ನ ರೌಂಡ್ಗೆ, ಇದನ್ನ ರೌಂಡ್ಗೆ ಮಾಡ್ಕೊಂಡ್ರಿ ಅಲ್ವಾ? ರೌಂಡ್ ಮಾಡ್ಕೊಂಡ್ಮೇಲೆ ಈ ಚೀಲ, ನೀವು ಚೀಲ ಏನ್ ತಗೊಳ್ತೀರಲ್ಲ ಗೊಬ್ಬರದ ಚೀಲ ತಗೊಳ್ಬಾರ್ದು. ಗೊಬ್ಬರ ಚೀಲ ಅಂದ್ರೆ ನೀವು ಅದನ್ನ ತೊಳೆದು ಮನೆಯಲ್ಲಿ ಇಟ್ಕೊಂಡಿದ್ರೆ ಪರವಾಗಿಲ್ಲ, ಬಟ್ ಹಂಗೆ ಗೊಬ್ಬರ ಚೀಲ ಅಥವಾ ಔಷಧಿ ಚೀಲಗಳನ್ನ ತಗೊಳ್ಬಾರ್ದು. ಇದನ್ನ ಹಾಕಿ ಇದನ್ನ ಮಧ್ಯಕ್ಕೆ 4 ಭಾಗ ಮಾಡ್ಬೇಕು, ಆಯ್ತಾ? 4 ಭಾಗ ಮಾಡಿದ್ಮೇಲೆ ಒಂದ್ ಭಾಗ ಮತ್ತೆ ಇದ್ರದ್ದು ಆಪೋಸಿಟ್ ಆಪೋಸಿಟ್ ಇರುತ್ತಲ್ಲ, ಈ ಭಾಗನ ನಾವು ಪೂರಾ ಮಣ್ಣನ್ನ ತೆಗ್ದ್ಬಿಡ್ಬೇಕು. ಸರಿ, ಆಯ್ತಾ? ತೆಗ್ದ್ಬಿಟ್ರಿ ಅದನ್ನ. ಮತ್ತೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲಾನು. ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡ್ಬೇಕು. ಅಂದ್ರೆ ಮತ್ತೆ ಇದನ್ನ ರೌಂಡ್ ಮಾಡ್ಬೇಕು. ರೌಂಡ್ ಮಾಡಿದ್ರಿ ಅಲ್ವಾ? ಇದು ಮತ್ತೆ 4 ಭಾಗ ಮಾಡ್ಕೊಳ್ಬೇಕು. ಲಾಸ್ಟ್ ಟೈಮ್ ಯಾವ ಕಡೆ ತಗೊಂಡಿದ್ವಿ ನಾವು? ಈ ಕಡೆ ಈ ಕಡೆ ಅಲ್ವಾ? ಈ ಸತಿ ಈ ಕಡೆ ಮತ್ತೆ ಈ ಕಡೆ ಮಣ್ಣನ್ನ ತೆಗಿಬೇಕು. ಈ ಕಡೆ ಈ ಕಡೆ ತಗೊಳ್ಬೇಕು. ಇದನ್ನ ಮತ್ತೆ ಈಗ ಮಿಕ್ಸ್ ಮಾಡ್ಕೊಳ್ತೀರಾ. ಇದೊಂದು ಅರ್ಧ ಕೆಜಿ, ಈಗ ನಾವು 6 ಕೆಜಿ 6 ಕಡೆ ಸ್ಯಾಂಪಲ್ ತಗೊಂಡಾಗ ನಮ್ಗೊಂದು 6 ಕೆಜಿ ಮಣ್ಣು ಸಿಕ್ಕಿರುತ್ತೆ. ಸುಮಾರು ಅರ್ಧ ಕೆಜಿಯಿಂದ 1 ಕೆಜಿ ತನಕ ನಮ್ಗೆ ಸ್ಯಾಂಪಲ್ ಸಿಗೋ ತನಕ ಅದೇ ತರ ನಾವು ಇದನ್ನ ರಿಪೀಟ್ ಮಾಡ್ತಾ ಇರ್ಬೇಕು. ಈ ಸತಿ ಇವೆರಡು ತೆಗ್ದಿದ್ರೆ ನೆಕ್ಸ್ಟ್ ಸತಿ ಆಪೋಸಿಟ್ ಅಲ್ಲಿ ತೆಗಿಬೇಕು, ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇರ್ಬೇಕು. ಮಾಡ್ಕೊಂಡು ನಮ್ಗೊಂದು ಅರ್ಧ ಕೆಜಿ ಸ್ಯಾಂಪಲ್ ಸಿಗುತ್ತಲ್ಲ, ಈ ಸ್ಯಾಂಪಲ್ ನ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಆ ಪ್ಲಾಸ್ಟಿಕ್ ಕವರಿಗೆ ತಗೊಂಡ್ ಬರ್ಬೇಕು. ಅದ್ರಲ್ಲಿ ನಿಮ್ದು ಬಟ್ಟೆ ಬ್ಯಾಗ್ ಆದ್ರೂ ಪರವಾಗಿಲ್ಲ, ಅದ್ರಲ್ಲಿ ನೀವು ಬರಿಬೇಕು ನಿಮ್ ಹೆಸರು, ನಿಮ್ದು ಯಾವ ಊರು, ಹಿಂದೆ ಯಾವ ಬೆಳೆ ಬೆಳೆದಿದ್ರು, ನೆಕ್ಸ್ಟ್ ನೀವು ಯಾವ ಬೆಳೆ ಬೆಳಿತೀರಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು. ಈಗ ನೆಕ್ಸ್ಟ್ ನೀವು ತರಕಾರಿ ಬೆಳಿತೀರಾ, ಹಿಂದೆ ನೀವು ಭತ್ತ ಬೆಳಿತಿದ್ರಿ, ಹಿಂದೆ ಪಾಲ್ ಬಿಟ್ಟಿದ್ರಿ, ಮುಂದೆ ಶುಂಠಿ ಬೆಳಿತೀರಾ. ಹಂಗ್ ಬೆಳೆದಾಗ ಆ ಬೆಳೆಗೆ ನಿಮ್ಮ ಮಣ್ಣಿಗೆ ಏನ್ ಹೆಚ್ಚಿದೆ ಏನ್ ಕಡಿಮೆ ಇದೆ ಅಂತ ಅನಲೈಸ್ ಮಾಡ್ಬಿಟ್ಟು ಏನೇನ್ ಹಾಕ್ಬೇಕು ಅಂತ ರೆಕಮೆಂಡೇಶನ್ ಕೊಡ್ತಾರೆ, ಆಯ್ತಾ? ಅಟ್ಲೀಸ್ಟ್ ಇದನ್ನ 3 ವರ್ಷಕ್ಕೆ ಒಂದ್ಸರ್ತಿ ಮಾಡಿ ಅಂತ ಅಟ್ಲೀಸ್ಟ್. ಹಾಗ್ ಮಾಡಿದಾಗ ನಮ್ಮ ಮಣ್ಣಲ್ಲಿ ಏನೇನು ಜಾಸ್ತಿ ಇದೆ ಏನೇನು ಕಡಿಮೆ ಇದೆ ಅಂತ ಗೊತ್ತಾಗುತ್ತೆ. ಅದನ್ನ ನಾವು ಕಡಿಮೆ ಇರೋದನ್ನ ಯಾವ ಅಂಶ ಕಡಿಮೆ ಇರುತ್ತೆ ಅದಕ್ಕೆ ಬೇಕಾಗಿರೋ ಗೊಬ್ಬರಗಳನ್ನ ಹಾಕೊಳ್ಬೋದು. ಈಗ ನಾವು ಸಾಮಾನ್ಯ ಪಾಂಡವಪುರ ಸೈಡ್ ಎಲ್ಲ ಹೋದ್ರೆ ಪೊಟ್ಯಾಶ್ ಅಂಶ ಅಥವಾ ಸಾರಿ ರಂಜಕದ ಅಂಶ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅಲ್ಲಿ ತರಕಾರಿ ಬೆಳೆಯೋದ್ರಿಂದ ಹೆಚ್ಚಾಗಿ ರಂಜಕನ ಕೊಡ್ತಿರೋದ್ರಿಂದ 3-3 ತಿಂಗಳಿಗೆ ನಾವು ತೆಗೆದ್ಬಿಡ್ತಿರ್ತೀವಿ. ನಾವು ಕೊಟ್ಟಿರೋ ರಂಜಕ ಫುಲ್ ಗಿಡಗಳು ಹೀರ್ಕೊಂಡಿರಲ್ಲ, ಭೂಮಿನೆಲ್ಲ ಶೇಖರಣೆ ಆಗ್ತಾ ಹೋಗುತ್ತೆ, ಆಯ್ತಾ? ಅವಾಗ ನಾವು ರಂಜಕ ಕೊಡೋ ಅವಶ್ಯಕತೆ ಇರಲ್ಲ. ಯಾವಾಗ ರಂಜಕ ಕಡಿಮೆ ಮಾಡ್ತೀವಲ್ಲ ನಮ್ಗೆ ಗೊಬ್ಬರದ ಮೇಲೆ ಇರೋ ಖರ್ಚು ಕಡಿಮೆ ಆಗುತ್ತೆ.
ಅಲ್ವಾ? ಅವಾಗ ನಮ್ಗೆ ಖರ್ಚುನು ಕಡಿಮೆ ಆಗುತ್ತೆ. ಮಣ್ಣಿಗೆ ಎಕ್ಸ್ಟ್ರಾ ರಾಸಾಯನಿಕಗಳನ್ನ ಕೊಟ್ಟು ಮಣ್ಣನ್ನು ಹಾಳು ಮಾಡುವಂತ ಕಂಡೀಷನ್ ಕಡಿಮೆ ಆಗುತ್ತೆ. ಆ ಕಾರಣಕ್ಕೆ ನಾವು ಏನು ಮಣ್ಣನ್ನ ಪರೀಕ್ಷೆ ಮಾಡಿ ಅದರ ಆಧಾರದ ಮೇಲೆ ಹಾಕ್ಬೇಕು. ಮತ್ತೆ ಇಲ್ಲೆಲ್ಲಾನು pH ತುಂಬಾ ಇಂಪಾರ್ಟೆಂಟ್. ಇಲ್ಲೆಲ್ಲ ಉಪ್ಪು ಮಣ್ಣಾಗಿರುತ್ತೆ, ಅಂದ್ರೆ ಚೌಳು ಮಣ್ಣಾಗಿದೆ ಅಲ್ವಾ ನಿಮ್ದೆಲ್ಲ. ಸಾಮಾನ್ಯ ಈ ಕಡೆ ಸೈಡ್ ಎಲ್ಲಾನು ಮೇ ಬಿ ಟೆಸ್ಟ್ ಮಾಡಿಸಿದ್ರೆ 7.9 ಮೇಲೆ 8 ಇರುತ್ತೆ ಇಲ್ಲಿರೋ ಮಣ್ಣು. ಇಲ್ಲಿಗೆ ಜಿಪ್ಸಮ್ ಹಾಕೋದು ತುಂಬಾ ಅವಶ್ಯಕ, ಆಯ್ತಾ? ಆ ಕಾರಣಕ್ಕೆ ಈಗ ಜಿಪ್ಸಮ್ ಅವಶ್ಯಕ ಅಂತ ಹೋಗಿ ಬೇಕು ಬೇಕು ಅಂತ ಕೇಳಿದ್ರೆ ನಿಮ್ ಮಣ್ಣು pH 8 ಇಲ್ದೆ ಹೋದ್ರೆ ನಿಮ್ಗೆ ಅವಶ್ಯಕತೆ ಇರೋದೇ ಇಲ್ಲ. ಆದ್ರೆ ಎಲ್ಲ ನಮ್ ಪಕ್ಕದವ್ರ ಜಮೀನವ್ರು ಹಾಕಿದ್ರು, ನಮ್ ಪಕ್ಕದೂರವ್ರು ಹಾಕಿದ್ರು, ನಾವು ಹೋಗಿ ಏನು ಡಿಪಾರ್ಟ್ಮೆಂಟ್ ಅನ್ನು ಪೀಡಿಸ್ತೀವಿ.
ಅವ್ರು ಹಾಕಿದ್ರು ಅಂದ್ಬಿಟ್ಟು ನಾವು ಪಕ್ಕ ನಮ್ಮ ಜಮೀನಲ್ಲಿ ನಾವು ತಗೊಂಡು ಚೆಕ್ ಮಾಡಿಸ್ಬೇಕು.
ಚೆಕ್ ಮಾಡಿಸಿ ಅಲ್ಲಿ ನಿಮ್ಗೆ ಅವಶ್ಯಕತೆ ಇದೆ ಅಂದಾಗ ಅವ್ರನ್ನ ಹೋಗಿ ಕೇಳಿದಾಗ ನಿಮ್ಗೆ ಎಕ್ಸ್ಟ್ರಾ ಹಾಕೋದು ತಪ್ಪಾಗುತ್ತೆ, ಅನ್ನೆಸೆಸರಿ ಹಾಕೋದು ತಪ್ಪುತ್ತೆ.
ಚೆಕ್ ಮಾಡಿಸ್ಬಿಟ್ಟು ತಪ್ಪುತ್ತೆ.
ಯಾರಿಗೂ ಅವಶ್ಯಕತೆ ಇರೋರಿಗೆ ಸಿಗದೆ ಇರೋ ತರನು ಆಗದೆ ಇರಲ್ಲ ಅಲ್ವಾ?
ಹೌದು.
ಅವರು ಎಲ್ಲರಿಗೂನು ನಿಮ್ಗೆ ಅದೇ ಹೇಳಿದ್ದೀನಿ ಮೇಡಮ್, ಹೇಳಿದ್ದೀನಿ. ಯಾರಿಗ ಅವಶ್ಯಕತೆ ಇರುತ್ತೆ ಅವರಿಗೆ ಸಿಗೋ ತರ ಆಗುತ್ತೆ.
ಸರಿ.
ಬಂದಂತಹ ಅಧಿಕಾರಿ ವೃಂದದವರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮವನ್ನ ನಡೆಸಿಕೊಡುವಂತಹ ರೈತರಿಗೆ ಒಂದು ಅನುಕೂಲ ಮಾಡಿಕೊಟ್ಟಂತಹ ಎಲ್ಲ ರೈತರಿಗೂ ಕೂಡ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ಮೊದಲನೇ ಸಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ನಿಮ್ಮ ರೈತ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you.